ನೆಕ್ಸ್ಟ್ ಲೆವೆಲ್ ಗುರು ಫಾಲ್ಸು, ಬ್ಯೂಟಿ. So bye Manikyadhara.
ಈ ತಳ್ಳ ಬೆಳ್ಳ ಮೈಯ ಕಾಂತಿಗೆ ಸೊಂಪಾದ ನಿನ್ನ ಕೇಶರಾಶಿ.
ಅಯ್ಯೋ, ನಡೆಯೋದ್ರಲ್ಲಿ ಸುಸ್ತಾಗೋದು ಗುರು. ಏನಾದರೂ ಸ್ವಲ್ಪ ಹೊಟ್ಟೆಗೆ ಏನಾದರೂ ಹಾಕ್ಕೊಂಡು. ಹುಡುಗಿರು ಅಷ್ಟೇ ಹೆವಿ ಹುಡುಗಿರು ಗುರು, ಸಖತ್ತಾಗಿರ್ತಾರೆ. ನಾರ್ತ್ ಈಸ್ಟ್ ಮೊದಲೇ ನೋಡೋಕ್ಕೆ ಕೇಳಬೇಕಾ,
ಇದು ಇದು ಆಕ್ಚುಲಿ ಚೆನ್ನಾಗಿ
ಆರಾಮಾಗಿ ಶಾರ್ಟ್ಸ್ ಹಾಕೊಂಡು ಓಡಾಡ್ತಾರೆ.
ಅರ್ಥ ಆಯ್ತು ಅನ್ಸುತ್ತೆ.
ಆಲ್ಮೋಸ್ಟ್ ಟೆಂಪಲ್ಗೆ ಯಾರೂ ಬರಲ್ಲ. ಫುಡ್ ಚೆನ್ನಾಗಿಲ್ಲ, ಯಾರು ಇಲ್ಲಿ ಬರೋಕೆ ಹೋಗ್ಬೇಡಿ. ಕರ್ನಾಟಕದಲ್ಲಿ ಊಟಕ್ಕೆ ಪುಣ್ಯ ಮಾಡಿರಬೇಕು, ಮಲೆನಾಡಲ್ಲಿ ಊಟಕ್ಕೆ ಏಳು ಏಳು ಜನ್ಮದ ಪುಣ್ಯ ಮಾಡಿರಬೇಕು. ಫೋಟೋಸ್ ಕ್ಲಿಕ್ ಮಾಡ್ಕೊಳಕ್ಕೆ ನಿಂತ್ಕೊಂಡಿದ್ದಾರೆ ಇಲ್ಲಿ. ಚೆನ್ನಾಗಿದೆ ಫಾಲ್ಸ್ ಥರನೇ, ಫಾಲ್ಸ್ ಎಲ್ಲ ಇದೆ ಅಷ್ಟೇ. ಜರಿ ಫಾಲ್ಸಿಗೆ ಹೋಗ್ತಾ ಇದ್ದೀವಿ. Okay, bye bye sir. So bus ಎಷ್ಟು ಗಂಟೆಗಿದೆ ಅಂತ ಇಲ್ಲೇನು ನೋಡ್ತಿದ್ರೆ ಇದೇ ಗಾಳಿ ಕೆರೆ.
रॉकी अभी जिंदा है।
ಮುಳ್ಳಯ್ಯನಗಿರಿ ಪೀಕ್ ಬಂದಾಯಿತು. ಇಲ್ಲೇ ದೇವಸ್ಥಾನ ಇರೋದು. ಮುಳ್ಳಯ್ಯನಗಿರಿ ದೇವಸ್ಥಾನ ನೋಡಿಕೊಂಡು ಕೆಳಗಿಳಿಬೇಕು. ಸದ್ಯಕ್ಕೆ ಇದೆ ನೋಡ್ರಪ್ಪ ಪೀಕು, ಮುಳ್ಳಯ್ಯನಗಿರಿ ಪೀಕು. ಈಗ ಹತ್ತಬೇಕು, ಲಾಸ್ಟ್ ಸ್ಟೆಪ್ಪು. ಅಯ್ಯೋ, ನಡೆಯೋದ್ರಲ್ಲಿ ಸುಸ್ತಾಗೋದು ಗುರು, ಹೆವಿ ಕಷ್ಟ ಐತೆ ಹತ್ತೋದು. ಒಂದು ಟೂ ಹಂಡ್ರೆಡ್ ಮೆಟ್ ಮೆಟ್ಲುಗಳಿರ್ಬೋದೇನಪ್ಪ ಕೆಳಗಿಂದ. ಅದೇ ಗಣೇಶ ಪೂಜಾ ಗಾಂಧಿ ಅಂತ ಹೇಳಿದ್ನಲ್ಲ, ಅಲ್ಲಿಂದ. ಮುಳ್ಳಯ್ಯನಗಿರಿಯ ಪೀಕಿದು ಇಲ್ಲೇ ಒಂದು ಟೆಂಪಲ್ ಇದೆ. ಎಲ್ಲ ಆಲ್ಮೋಸ್ಟ್ ಟೆಂಪಲ್ಗೆ ಯಾರೂ ಬರಲ್ಲ. ಅವ್ರು ಏನು ಮಾಡಿಬಿಡ್ತಾರೆ ಅಂದರೆ, ಎಲ್ಲರೂ ಮುಳ್ಳಯ್ಯನಗಿರಿ ಮೇಲ್ಗಡೆ ಬರ್ತಾರೆ, ಬೆಟ್ಟವರೆಗೂ ಒಳ್ಳೆ ಫೋಟೋ ಸೆಷನ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಸೊ ಟೆಂಪಲ್ ನೋಡಿ, ಟೆಂಪಲ್ ಸಖತ್ತಾಗಿದೆ. ಕೆಳಗಡೆ ಹೋಗ್ತಾ ಇದ್ದೀನಿ. ಹೆವಿ ಅಂದರೆ ಹೆವಿ ಗಾಳಿ ಇದೆ. ಸೊ ಬೇರೆ ಪ್ಲೇಸ್ಗಳು ಕವರ್ ಮಾಡೋದಿದೆ, ಹಂಗಾಗಿ ಕೆಳಗೆ ಹೋಗ್ತಾ ಇದ್ದೀನಿ. ಓಕೆ, ಸಿಗೋಣ ಮುಂದೆ. ಬಂದಿದ್ದಾಯಿತು ಕೆಳಗೆ. ಇಲ್ಲೇ ಏನಾದರೂ ಸ್ವಲ್ಪ ಹೊಟ್ಟೆಗೆ ಏನಾದರೂ ಹಾಕ್ಕೊಂಡು ಹೊಟ್ಟೆಗೆ ಏನಾದರೂ ಹಾಕ್ಕೊಂಡು ಅಲ್ಲಿಂದ ಬೇರೆ ಬಾಬಂಗ್ ಬಾಬಂಗಿಡಂಗಿರಿಗೆ ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ, because same ಬೆಟ್ಟ ಮತ್ತು ಸೇಮ್ ಗಾಳಿ ಇದೆ ಅಲ್ಲೂ ಕೂಡ. ಸೊ ಯಾವ್ದಾದ್ರು ಫಾಲ್ಸಿಗೆ ಹೋಗೋಣ ಅಂದ್ಕೊಂಡಿದ್ದೀನಿ. ಸೊ ಸಿಗೋಣ ಫಾಲ್ಸಲ್ಲಿ. ಗುರು ಹೆವಿ ಅಂದರೆ ಹೆವಿ. ಬೆಳಗ್ಗೆ ಮಳೆ ಇರಲಿಲ್ಲ, ಬಟ್ ಇವಾಗ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಸಿಕ್ಕಾಪಟ್ಟೆ ಜೋರಾಗಿದೆ ಮಳೆ. ಹೆವಿ ಟ್ರಾಫಿಕ್ ಗುರು, ಟ್ರಾಫಿಕ್ಕು ಟ್ರಾಫಿಕ್ಕು ಮತ್ತೆ ಟ್ರಾಫಿಕ್. ಬೆಳಗ್ಗೆ ಬರ್ಬೇಕಾದ್ರೂ ಟ್ರಾಫಿಕ್, ಹೋಗ್ಬೇಕಾದ್ರೂ ಟ್ರಾಫಿಕ್. ಇವಾಗ ಬರ್ತಾ ಸಿಕ್ಕ ಮಳೆ, ಬೆಳಗ್ಗೆ ಮಳೆ ಇರಲಿಲ್ಲ, ಬಟ್ ಇವಾಗಂತೂ ಸಿಕ್ಕಾಪಟ್ಟೆ ಮಳೆ ಇತ್ತು. ಅಲ್ಲಂತೂ ಚುರುಮುರಿ ಎಲ್ಲ ತಿನ್ನಬೇಕು ಅಂತ ಸ್ಟಾಪ್ ಹಾಕಿದ್ನಲ್ಲ, ಅಲ್ಲಿ ಹೆವಿ ಮಳೆ. ನೋಡ್ಕೊಳ್ಳಿ ಹೆಂಗಿದೆ ಮೋಡಗಳು. ನಾನು ನೋಡ್ತಿರೋದಂಗೆ ಇವತ್ತು ಎಲ್ಲೆಲ್ಲಿಂದ ಬಂದಿದ್ದಾರೆ ಅಂದರೆ ಎಲ್ಲ ಬೇರೆ ಸ್ಟೇಟ್ ಗಾಡಿಗಳೇ ತುಂಬ ಇದೆ. ಕರ್ನಾಟಕ ಗಾಡಿಗಳಿಗಿಂತ ಬೇರೆ ಸ್ಟೇಟ್ ಗಾಡಿ ಬೇರೆ ಸ್ಟೇಟ್ ಗಾಡಿಗಳೇ ತುಂಬ ಇದ್ದಾವೆ ಇಲ್ಲಿ. ಎಲ್ಲೇ ಮುಳ್ಳಯ್ಯನಗಿರಿಲಿ ಅಂದರೆ ನಮ್ಮ ಚಿಕ್ಕಮಗಳೂರು ಟೂರಿಸಮ್ ಯಾವ ರೇಂಜಿಗೆ ಇರ್ಬೋದು. ಹುಡುಗಿರು ಅಷ್ಟೇ ಹೆವಿ ಹುಡುಗಿರು ಗುರು, ಸಖತ್ತಾಗಿರ್ತಾರೆ. ನಾರ್ತ್ ಈಸ್ಟ್ ಮೊದಲೇ ನೋಡೋಕ್ಕೆ ಕೇಳಬೇಕಾ, ಹೆವಿ ಅಂದರೆ ಹೆವಿ ಫಿಗರ್ಗಳು ನಾರ್ತ್ ಈಸ್ಟು.
ಇದು ಇದು ಆಕ್ಚುಲಿ ಚೆನ್ನಾಗಿ
ಅವರೇ ತುಂಬ್ಕೊಂಡು ತುಳ್ಕಾಡ್ತವ್ರೆ ಎಲ್ಲ. ಶಾರ್ಟ್ಸ್ ಗಿಟ್ಸ್ ಹಾಕೊಂಡು ಚಳಿ ನಮಗೆ ಸತ್ತೋದಂಗೆ ಆಗ್ತಿದೆ, ಆರಾಮಾಗಿ ಶಾರ್ಟ್ಸ್ ಹಾಕೊಂಡು ಓಡಾಡ್ತಾರೆ.
ಅರ್ಥ ಆಯಿತು ಅನ್ಸುತ್ತೆ.
ಮುಳ್ಳಯ್ಯನಗಿರಿಗೆ ಬೆಳಗ್ಗೆ ಹೋಗಿದ್ವಲ್ಲ, ಅದಿದೇ ಕಾರ್ ನಿಂತಿದೆಯಲ್ಲ ಕ್ರೀಟಾ, ಹಿಂಗೆ ಹೋಗಿದ್ದು. ಸೊ ಇವಾಗ ಯಾವ ಕಡೆ ಹೋಗ್ಬೇಕು ಅಂದರೆ ನಾವು ಫಾಲ್ಸ್ಗೆ ಹೋಗಬೇಕು, ಜರಿ ಫಾಲ್ಸಿಗೆ ಹೋಗಬೇಕು. ಸೊ ಹಿಂಗೆ ಹೋಗೋದಾ, ಇದೇ ರೂಟ ಅಂತ. ಏನು ವ್ಯೂ ಗುರು ಇದು, ಮಾಣಿಕ್ಯಧಾರ ಹೋಗ್ಬೇಕಾದ್ರೆ ಸಿಗೋ ವ್ಯೂ. ಎಲ್ಲಿ ನೋಡಿದ್ರು ವೆಹಿಕಲ್ ಹೋಗತ್ಲ. ಮುಳ್ಳಯ್ಯನಗಿರಿಲೂ ಅಷ್ಟೇ ಕ್ರೌಡ್ ಇತ್ತು. ಇಲ್ಲಿ ಮಾಣಿಕ್ಯಧಾರ ಹತ್ರನಾರು ಕಡಿಮೆ ಇರ್ಬೋದು ಅಂದ್ಕೊಂಡ್ರೆ ಇಲ್ಲೂ ಸೇಮ್ ಜನ, ಇಲ್ಲೂ ಸಿಕ್ಕಾಪಟ್ಟೆ ವೆಹಿಕಲ್ಸ್ ಇದಾವೆ. ಒಂದು ಒಳ್ಳೆ ಲೊಕೇಶನ್ ಸಿಕ್ತು. ತುಂಬ ಜನ ಫೋಟೋಸ್ಗೆ ಫೋಟೋಸ್ ಕ್ಲಿಕ್ ಮಾಡ್ಕೊಳಕ್ಕೆ ನಿಂತ್ಕೊಂಡಿದ್ದಾರೆ ಇಲ್ಲಿ. ಏನು ಲೊಕೇಶನ್ ಗುರು ಇದು, ಒಬ್ಬ ನೆಕ್ಸ್ಟು ಲೆವೆಲ್ ಮಾತ್ರ. ಫಾಲ್ಸ್ಗೆ ಹೋಗೋ ರೋಡಲ್ಲಿ ಸಿಗ್ತಿದ್ದು ಚಿಕ್ಕಮಂಗ್ಳೂರಲ್ಲಿ. Let's go, ಹೋಗೋಣ.
ಒಳ್ಳೊಳ್ಳೆ ಫಾಲ್ಸ್ಗಳು, ಒಳ್ಳೊಳ್ಳೆ ವ್ಯೂ ಪಾಯಿಂಟ್ ಚೆನ್ನಾಗಿದ್ದಾವೆ. ಅಂದರೆ ಯಾರು ಇದು ಬಿಳಿ ಕುದುರೆ ಜೊತೆಗೆ ಇನ್ನೊಂದೆರಡು ಬಿಳಿ.
ಇವೆಲ್ಲ ಮಾಮೂಲು. Control control.
ಮತ್ತೆ ನಮ್ಮ ಯಾರೇ ಚಿಕ್ಕಮಂಗ್ಳೂರಿಗೆ ಬಂದರೂ ಈ ಸ್ಪಾಟ್ ಮಿಸ್ ಮಾಡಲ್ಲ. ಇದೊಂಥರ ಚೆನ್ನಾಗಿದೆ, ಫಾಲ್ಸ್ ಅನ್ನೋಕ್ಕೂ ಆಗುತ್ತಾ, ಫಾಲ್ಸ್ ಇದು. ಚೆನ್ನಾಗಿದೆ ಫಾಲ್ಸ್ ಥರನೇ, ಫಾಲ್ಸ್ ಎಲ್ಲ ಇದೆ ಅಷ್ಟೇ.
What's that, brother?
So Krishna ರುಕ್ಕುನು ಇಲ್ಲೇ ಶೂಟಿಂಗ್ ಆಗಿರೋದು ಮೂವಿ. ಅಲ್ಲ ಕಿಂಡಲ್ ಹೋಗ್ಲಿ, ನಮ್ದ್ರಲ್ಲಿದೆ ಅಂತ ಹೇಳ್ತಿದ್ದಾನೆ.
ರಾಗದಲ್ಲಿ ಕೊನೆ ಬೀದಿಯಲ್ಲಿ ನನಗೂ ನಿನಗೂ ಮನೆ ಮಾಡಿರುವೆ, ಒಳಗೆ ಬರಲು ತಡ ಇಲ್ಲೇಕೆ, ಕಿಟಕೀಲೆ ನಾಕಾದೆ.
ವಾವ್, ದತ್ತಪೀಠಕ್ಕೆ ಹೋಗ್ತಾ ಇದ್ದೀನಿ. ಹೆವಿ ಅಂದರೆ ಇನ್ನೂ ಜಸ್ಟ್ ಮೂರು ಗಂಟೆ ಮಧ್ಯಾಹ್ನ ಅಂದ್ರೆ ಫುಲ್ಲು ಮೋಡ ಮುಚ್ಕೊಂಡು ಸಂಜೆ ಆರು ಗಂಟೆ ಏಳು ಗಂಟೆ ಆದಂಗೆ ಆಗ್ಬಿಟ್ಟಿದೆ ವಾತಾವರಣ. ಯಾರು ಗುರು, ಅಯ್ಯಯ್ಯೋ, ಯಾವುದೋ ಫ್ರೆಂಡ್ಸ್ ಒಳ್ಳೆ ಚಿಲ್ ಮಾಡ್ತಿದ್ದಾರೆ ಹುಡುಗಿರು. ಫ್ರೆಂಡ್ಸ್ ಗ್ರೂಪ್ ಬಂದಿದೆ ಅನ್ಸತ್ತೆ ಟ್ರಿಪ್ಪಿಗೆ. ಲೋಕಲ್ ಜೀಪಲ್ಲಿ ಹತ್ಕೊಂಡು ಒಳ್ಳೆ ಸಾಂಗ್ಸ್ ಹಾಕೊಂಡು ಫುಲ್ ಚಿತ್ತಾಗಿ ಡ್ಯಾನ್ಸ್ ಗೀನ್ಸ್ ಎಲ್ಲ ಮಾಡ್ತಾವಲ್ಲ. ಅಲ್ಲಿ ನೋಡಿ ಇಲ್ಲಿ ಗಾಡಿ ಒಳಗಡೆ. ಸೊ ದತ್ತಪೀಠ ಅಂತೂ ಮಾಣಿಕ್ಯಧಾರ ಫಾಲ್ಸ್ ಹುಡ್ಕೊಂಡು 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 ಬಂದ್ವಿ, ಸಿಕ್ತು ಫಾಲ್ಸು. ಬಟ್ ಆ ವ್ಯೂ ನೋಡ್ರಿ ಹೆಂಗಿದೆ. ಫಾಲ್ಸ್ಗಿಂತ ವ್ಯೂವೇ ನಂಗೆ ಸಖತ್ ಇಷ್ಟ ಆಗೋಯ್ತು. ಇದೆ ಮಾಣಿಕ್ಯಧಾರ ಫಾಲ್ಸು. ಹೆವಿ ರೇಂಜಲ್ಲಿ ನೀರಿಲ್ಲ, ನಾರ್ಮಲಾಗಿದೆ. ಬಟ್ ಅಲ್ಲಿ ಇಳಿದು ಹೋಗ್ಬೋದು, ನೆನ್ ಏನು ಕಾಲೆಲ್ಲ ನೆಂದು ಹೋಗ್ಬಿಡುತ್ತೆ, ಹಸಿ ಆಗಿಬಿಡುತ್ತೆ. ಸೊ ನಾನೇನು ಅಲ್ಲಿಗೆ ಹೋಗ್ತಿಲ್ಲ, ಹಂಗೆ ದೂರದಿಂದನೇ ಒಂದು ವಿಡಿಯೋ ಮಾಡ್ಕೊಂಡು ಫೋಟೋ ತೊಗೊಂಡು ಕ್ಲಿಕ್ ಮಾಡಿಕೊಂಡು ಇಲ್ಲಿಂದ ಜರಿ ಫಾಲ್ಸ್ಗೆ ಹೋಗ್ಬೇಕು ಅನ್ನೋ ಪ್ಲ್ಯಾನ್ ಇದೆ. ಸೊ ಜರಿ ಫಾಲ್ಸ್ ಕಡೆ ಪಯಣ ಇದೆ. ಮಾಣಿಕ್ಯಧಾರ ಫಾಲ್ಸ್ ಚೆನ್ನಾಗಿದೆ. ಸೊ ಫಾಲ್ಸ್ಗಿಂತ ನನಗೆ ಇಷ್ಟ ಆಗಿದ್ದು ರೋಡು ಹೆವಿ ಚೆನ್ನಾಗಿದೆ, ಆಫ್ ರೋಡು. ಅಲ್ಲಿ ಫಾಲ್ಸ್ ನೋಡ್ಕೊಂಡಾಯಿತು. ಇಲ್ಲೇ ಒಂದು ಒಳ್ಳೆ ವ್ಯೂ ಪಾಯಿಂಟ್ ಇದೆ ಮಾಣಿಕ್ಯಧಾರದಲ್ಲಿ. ಸೊ ಆ ಫಾಲ್ಸ್ ಹತ್ರ ಹೋಗ್ಬ ಸಾರಿ ಫಾಲ್ಸ್ ಆಯ್ತಲ್ಲ, ಆ ಒಂದು ವ್ಯೂ ಪಾಯಿಂಟ್ ಹತ್ರ ಹೋಗಿ ಒಂದು ಒಳ್ಳೆ ಫೋಟೋ ಹೊಡ್ಕೊಂಡು ವಿಡಿಯೋ ಮಾಡ್ಕೊಂಡು ನಿಮಗೆ ಆ ವ್ಯೂ ತೋರಿಸಿ ಆಮೇಲೆ ಜರಿ ಫಾಲ್ಸ್ಗೆ ಹೋಗ್ಬೇಕು ಅನ್ನೋ ಪ್ಲ್ಯಾನ್ ಇದೆ. ಸೊ ಇದೇ ನೋಡ್ರಿ ವ್ಯೂ. ಬ್ಯಾಟ್ರಿ ಚಾರ್ಜ್ ಡೌನ್ ಆಗಿಬಿಡ್ತು ಗೋಪುರದ್ದು. ಸೊ ಬ್ಯಾಟ್ರಿ ಚೇಂಜ್ ಮಾಡಿ ಮತ್ತೆ ವ್ಲಾಗ್ ಸ್ಟಾರ್ಟ್ ಆಗಿದೆ. ಈ ಸ್ಪಾಟ್ನ ತುಂಬ ಜನ ನೋಡಿರ್ತಾರೆ ಆಲ್ಮೋಸ್ಟ್, ಅಲ್ಲಿ ತೋರಿಸೋವಂಥದ್ದು ಏನಿರಲ್ಲ. ಇಲ್ಲಿ ತುಂಬ ಮೂವಿಲಿ ಶೂಟಿಂಗ್ ಆಗೋಗ್ಬಿಟ್ಟಿದೆ ಇದು ಪ್ಲೇಸ್ ಕೂಡ. ಮೂವಿ ಸ್ಪಾಟ್ ಅನ್ನೋದಕ್ಕಿಂತ ಬ್ಯಾಕ್ಗ್ರೌಂಡು ಸಖತ್ತಾಗಿದೆ ಬ್ಯಾಕ್ಗ್ರೌಂಡ್ ಇದು. ಅದೇ ನಾವು ನೋಡ್ತಿರೋದು ಅದೇ ಪ್ಲೇಸು. ಅದು ಸ್ವಲ್ಪ ಕ್ಲಿಯರ್ ಆದರೆ ಚೆನ್ನಾಗಿ ಕಾಣುತ್ತೆ. ಅಂದರೆ ಫಾಗ್ ಸ್ವಲ್ಪ ಕ್ಲಿಯರ್ ಆಯಿತು ಅಂದರೆ ಸಖತ್ತಾಗಿ ಕಾಣಿಸುತ್ತೆ, ಅದು ಕ್ಲಿಯರ್ ಆಗುತ್ತೆ. ಹೆಂಗೆ ಗೊತ್ತಾ, ಒಂದು ಟೆನ್ ಮಿನಿಟ್ಸ್ ಕ್ಲಿಯರ್ ಆಗುತ್ತೆ, ಮತ್ತು ಟೆನ್ ಮಿನಿಟ್ಸು ಮೋಡ ಬರುತ್ತೆ, ಆ ಥರ. So finally view point. But view ಪಾಯಿಂಟಲ್ಲಿ view ಕಾಣ್ತಾನೆ ಇಲ್ಲ, because fog ಸಿಕ್ಕಾಪಟ್ಟೆ ಇದೆ, ಎಲ್ಲ ಕಡೆ ಇದೆ, ಬಟ್ ಇಲ್ಲೂ ಇದೆ. ಸೊ let's go, time ಆಗಿಬಿಟ್ಟಿದೆ ಆಲ್ರೆಡಿ. ಜರಿ ಫಾಲ್ಸ್ ಒಂದು ಜರಿ ಫಾಲ್ಸ್ನ ಒಂದು ಕವರ್ ಮಾಡಬೇಕು ಅಂತ ಪ್ಲ್ಯಾನ್ ಇದೆ. ಸೊ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ ಇಲ್ಲಿ. So bye Manikyadhara. Manikyadhara view point ಆಯಿತು. ನೆಕ್ಸ್ಟ್ ಜರಿ ಫಾಲ್ಸ್ ಹೋಗಬೇಕು. ಸೊ ಜರಿ ಫಾಲ್ಸ್ ಹೋಗ್ತಿದ್ದೀನಿ. ಹೆವಿ ಮಳೆ ಸ್ಟಾರ್ಟ್ ಆಯಿತು ಇಲ್ಲಿ, ಮಳೆ ಇರಲಿಲ್ಲ ಬಟ್ ಇವಾಗ ಸ್ಟಾರ್ಟ್ ಆಯಿತು. ನಾನು ಕಷ್ಟಪಟ್ಟು ಇಷ್ಟಪಟ್ಟು ಕವರ್ ಮಾಡ್ತಾ ಇದ್ದೀನಿ ಒಳ್ಳೊಳ್ಳೆ ಪ್ಲೇಸ್ಗಳನ್ನ. ಇವಾಗ ಬಂದು ತಲುಪಿರೋದು ಜರಿ ಫಾಲ್ಸಿಗೆ ಹೊರಟಿದ್ದೆ. ಬಟ್ ಜರಿ ಫಾಲ್ಸಿಗಿಂತ ಮುಂಚೆ ಒಂದೇನೋ ಗಾಳಿ ಕೆರೆ ಅಂತ ಒಂದು ಕೆರೆ ಸಿಕ್ಕ ಸಿಗತ್ತಂತೆ, ಅದು ಚೆನ್ನಾಗಿದೆ ಅಂತೆ. ಅದು ಅದೆಲ್ಲಿ ಬರತ್ತಪ್ಪ,
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ದತ್ತಪೀಠ ಇದೆಯಲ್ಲ, ದತ್ತಪೀಠದಿಂದ ಲೆಫ್ಟಿಗೆ ಬರಬೇಕು. ಲೆಫ್ಟಿಗೆ ಬಂದರೆ ಇದು ಈ ಪ್ಲೇಸ್ ಸಿಗತ್ತೆ. ಫುಲ್ ಆಫ್ ರೋಡು, ನೀವೇನು ನೋಡ್ತಿದ್ರೆ ಇದೆಲ್ಲ ಫುಲ್ ಆಫ್ ರೋಡಲ್ಲೇ ಹೊಡಿಬೇಕು ಬೈಕ್ನ. ನನ್ನ ಆರ್ ಸಿಲಿ ಚಚ್ಚು ಬಿಟ್ಟಿದ್ದೀನಿ ಇವತ್ತು. ಆರ್ ಸಿನ ರೌಡಿನ ಮಾತ್ರ ಫುಲ್ಲು ಹಾಕ್ಕೊಂಡು ಪಾಪ ಹೆವಿ ಉಜ್ಜಿಬಿಟ್ಟಿದ್ದೀನಿ ಅವನ್ನ, ಫುಲ್ ಸಿಟ್ಟು ಬಂದುಬಿಟ್ಟಿದ್ದಾನೆ ನನ್ನ ಮೇಲೆ. ಸೊ ಇದೊಂದು ಪ್ಲೇಸ್ ನೋಡ್ಕೊಂಡು ಹೋಗೋಣ. ಗೋ ಟು ಗಾಳಿಕೆರೆ. ಇಲ್ಲೇನು ನೋಡ್ತಿದ್ರೆ ಇದೇ ಗಾಳಿಕೆರೆ. ಇಲ್ಲಿಗೂ ಕಷ್ಟಪಟ್ಟರೆ ಆಫ್ ರೋಡ್ ಮಾಡ್ಕೊಂಡು ಬೈಕಲ್ಲಿ ಅಷ್ಟು ಕಷ್ಟಪಟ್ಟು ಬಂದೆ ಬಂದೆ ಅಲ್ಲ ಬಂದ್ವಿ ಎಲ್ಲ ರೈಡರ್ಸು. ಡಿಸಪಾಯಿಂಟ್ ಏನಿಲ್ಲ, ಒಳ್ಳೆ ಎಕ್ಸ್ಪೀರಿಯೆನ್ಸು. ವಾ, ಈ ಥರ ನೇಚರು, ಈ ಥರ ಫಾಗು ಎಲ್ಲಿ ಸಿಗ್ಬೇಕು ನಮ್ಮ ಸಿಟೀಲಿ. ಸೊ ಮಸ್ತಾಗೇ ಇದೆ. ಬಟ್ ಏನು ಅಂದರೆ ಫಾಗ್ ಇರೋದ್ರಿಂದ ಲೊಕೇಶನ್ಸ್ ಕಾಣ್ತಿಲ್ಲ. ನಾನು ಮುಂಚೆ ನೋಡಿದ್ದೆ ಈ ಲೊಕೇಶನ್ನ, ಗಾಳಿಕೆರೆನ. ಇಲ್ಲೇ ಪಕ್ಕದಲ್ಲಿದೆಯಲ್ಲ ಇದೆ. ನನ್ನ ಲೆಫ್ಟಲ್ಲಿ ಏನು ಬರುತ್ತೆ ಇದಿಷ್ಟು ಕೆರೆ. ಈ ಕೆರೆ ಏನಕ್ಕೆ ವಿಶೇಷಗಳು ಅಂದರೆ ಎಲ್ಲ ಕೆರೆ ಹಂಗೆಲ್ಲ ಗುರು, ಇಲ್ಲೇನು ಕೆರೆ ವಿಶೇಷ ಅಂತ ಅಂದ್ಕೊಬೋದು. ಬಟ್ ಇಲ್ಲೇನು ಕೆರೆಗಳು ವಿಶೇಷ ಅಂದರೆ ನಾವ್ಯಾವುದು ಹಳ್ಳೀಲೋ ಇಲ್ಲ ರೋಡ್ ನೆಲ ಸಮ ಇರೋವಂಥ ಜಾಗದಲ್ಲಿ ನೋಡಿರ್ತೀವಿ ಕೆರೆಗಳನ್ನ. ಬಟ್ ಇದಿರೋದು ಎಷ್ಟೋ ಸಾವಿರ ಅಡಿ ಮೇಲೆ, ಇಲ್ಲಿ ಸಾವಿರ ಅಡಿ ಮೇಲೆ ಬೆಟ್ಟದ ಮೇಲಿರೋ ಕೆರೆಗಳು. ಸೊ ಹಂಗಾಗಿ ಸಖತ್ ಫೇಮಸ್ ಇವು. ಅಯ್ಯೋ ಶಿವ, ಇಲ್ಲೂ ನೀರು. ಲೋಕಲ್ಸ್ ಏನೋ ಒಂದು ಟೆಂಪಲಲ್ಲಿ ಪೂಜೆ ಮಾಡಿಸ್ತಿದ್ದಾರೆ. So back to time waste ಮಾಡೋಂಗಿಲ್ಲ. ಸೊ ಹಂಗಾಗಿ ಬ್ಯಾಕ್ ಟು ಜರಿ ಫಾಲ್ಸ್. ಇದೆ ಕಾಳಿಕೆರೆ, ಸಖತ್ತಾಗಿರುತ್ತಂತೆ, ಬಟ್ ನೋಡೋಕ್ಕೆ ಕಾಣಿಸಿಲ್ಲ, ಏನೂ ಮಾಡೋಕ್ಕಾಗಲ್ಲ. Let's go. Locals ಇಲ್ಲೇ ಗಾಳಿಕೆರೆ ಹತ್ರ ಒಳ್ಳೆ ನಾನ್ ವೆಜ್ ಮಾಡಿಕೊಂಡು ನಾನ್ ವೆಜ್ ಊಟ ಮಾಡ್ಕೊಂಡು ರೆಡಿ ಮಾಡ್ತಿದ್ದಾರೆ ನಾನ್ ವೆಜ್ ಊಟ ಮಾಡೋಕ್ಕೆ. ಹಂಗೆ ನನ್ನ ಸಣ್ಣ ಕ್ಯಾಂಟೀನ್ ಇದೆ ಮಲೆನಾಡಲ್ಲಿ, ಸಣ್ಣ ಸಣ್ಣ ಕ್ಯಾಂಟೀನ್ಗಳೇ ಯಾವ ಫೈವ್ ಸ್ಟಾರ್ ಹೋಟ್ಲ್ ತೊಗೊಂಡು ಏನು ಮಾಡ್ಬೇಕು ಆ ರೇಂಜಿಗೆ ಕಾಣಿಸ್ತವೆ ನೋಡೋಕ್ಕೆ. ಸೊ ನೆಕ್ಸ್ಟು ಜರಿ ಫಾಲ್ಸ್ ಕಡೆ ಪಯಣ. ಲಿಟ್ರಲಿ ಒಂದು ten to fifteen me metres ಇದ್ದವರು ಕೂಡ ಕಾಣಿಸ್ತಿಲ್ಲ, ಅಷ್ಟು ಫಾಗಿದೆ ಇಲ್ಲಿ. ಓ ಏನಿಲ್ಲ, ಬನ್ರಪ್ಪ ವಾಪಸ್ಸು. ಸುಮ್ಮನೆ ಪಾಪ ಆಸೆ ಹಿಡ್ಕೊಂಡು ಹೋಗ್ತಾರೆ ಪ್ಲೇಸ್ ನೋಡೋಕ್ಕೆ. ಅಲ್ಲಿ ನೋಡ್ರೆ ಫಾಗು ಫುಲ್ ತುಂಬ್ಕೊಂಡ್ಬಿಟ್ಟಿದೆ, ಏನೂ ಕಾಣಿಸ್ತಿಲ್ಲ. ಸೊ ಜರಿ ಫಾಲ್ಸ್ ಹತ್ರ ಹೋಗ್ತಾ ಇದ್ದೀನಿ.
ಏನು ಪ್ಲೇಸ್ ಗುರು, ಸೀರಿಯಸ್ಲಿ ಡ್ರೀಮ್ ಲೊಕೇಶನ್ಸ್ ಅನ್ಕೊಬೇಕು. ಅಲ್ಲ, ಡ್ರೀಮ್ ಲೊಕೇಶನ್ ಅನ್ನೋದಕ್ಕಿಂತ ಡ್ರೀಮಲ್ಲಿ ಈ ಥರ ರೈಡ್ ಹೋಗ್ಬೇಕು, ಪಕ್ಕದಲ್ಲಿ ಫುಲ್ಲು ಮೋಡ ಇರಬೇಕು, ಮಧ್ಯ ರೋಡು, ಈ ಕಡೆ ಹಸಿರು ಅಂತ ಡ್ರೀಮಲ್ಲಿ ಅನ್ಕೊತಿದ್ವಿ. ಬಟ್ ನಮ್ಮ ಚಿಕ್ಕಮಂಗ್ಳೂರಲ್ಲೇ ಈ ರೇಂಜಿಗೆ ಯಾವ ಮುನ್ನಾರು ಕೇರಳ ತೊಗೊಂಡು ಏನು ಮಾಡ್ತೀರಾ, ಆ ರೇಂಜಿಗಿದೆ ನಮ್ಮ ಚಿಕ್ಕಮಗಳೂರು ಇವಾಗ. ನೋಡಿ ಇಲ್ಲಿ ನೀವೇ ಹೆಡ್ಲೈಟ್ ಹಾಕೊಂಡು ಹೊಡಿಲೇಬೇಕು ಗಾಡಿ, ಇಲ್ಲ ಅಂದರೆ ಆ ಕಡೆ ವೆಹಿಕಲ್ಸ್ ಬಂದರೆ ಎಂಥದ್ದು ಕಾಣಲ್ಲ, ಅಷ್ಟು ಫಾಗಿದೆ ಇಲ್ಲಿ.
ಅದೊಂದು ಕೋಟ್ ಇದೆ ಅಲ್ಲ, "My home is in heaven, I am just travelling the world" ಅಂತ. Maybe this is true. When I am tired of the world, I go back home. I go back to Malnadu. I go back to my people. ಜೀವನದ ಯಾವುದೇ ಪ್ಲೆಷರ್ ಕೂಡ ಈ ನನ್ನ ಮಲ್ನಾಡ್ ಜೀವನಕ್ಕೆ ಕಂಪೇರ್ ಮಾಡೋಕೆ ಆಗೋದೇ ಇಲ್ಲ. Maybe that's why they say the best journey takes you home. This is my home.
ಈ ಹುಡುಗರು ಹುಡುಗಿರು ಮಜಾ ಮಾಡ್ತವ್ರೆ ಟ್ರಿಪ್ನ, ನೆಕ್ಸ್ಟ್ ಲೆವೆಲಲ್ಲಿ ಮಜಾ ಮಾಡ್ತವ್ರೆ ಇವರು. ಯಾವ ಊರಿಂದ ಬಂದಿದ್ದಾರೆ ಗೊತ್ತಿಲ್ಲ, ಬಟ್ ಸಖತ್ ಮಜಾ ಮಾಡ್ತಿದ್ದಾರೆ. ಇದೇ ಗ್ಯಾಂಗು ಫುಲ್ ಸಾಂಗ್ ಹಾಕೊಂಡು ಲೋಕಲ್ ಗಾಡೀಲಿ ಫುಲ್ ಕುಣಿತವ್ರೆ, ಹಾರ್ತವ್ರೆ, ಕಿರ್ಚ್ತವ್ರೆ. ಸೊ ದತ್ತಪೀಠ ನೋಡ್ರಪ್ಪ ಇದೆ, ಗಾಳಿಕೆರೆಯಿಂದ ರಿಟರ್ನ್ ಬಂದಲ್ಲ. ಸೊ ಫೈನಲಿ ಇಲ್ಲಿ ಜರಿ ಫಾಲ್ಸ್ ಹತ್ರ ಬಂದ್ವಿ. ಟೈಮ್ ಆಲ್ರೆಡಿ ಫೈವ್ ಆಗ್ಬಿಟ್ಟಿದೆ ಹತ್ತತ್ರ. ಸೊ ಫಾಲ್ಸ್ಗೆ ಏನು ಕರ್ಕೊಂಡು ಹೋಗ್ತಾರೋ ಈ ಟೈಮಲ್ಲಿ ಇಲ್ವೋ ಗೊತ್ತಿಲ್ಲ. ಸೊ ವಿಚಾರಿಸ್ಬೇಕು, ವಿಚಾರಿಸೋಣ. ಇವಾಗ ಜರಿ ಕೆರೆ ಜರಿ ಫಾಲ್ಸಿಗೆ ಹೋಗ್ಬೇಕು ಅಂದರೆ ಹಿಂಗೆ ಹೋಗ್ಬೇಕು, ಈ ರೋಡಲ್ಲಿ ಹೋಗ್ಬೇಕು. ಬಟ್ ಟೈಮ್ ನೋಡಿದ್ರೆ ಎಷ್ಟಾಗಿದೆ ನೋಡೋಣ ರೀ, ಕಾಣಿಸ್ತಿದ್ಯಾ? ಫೈವ್ ತರ್ಟಿ ಸಿಕ್ಸ್ ಆಗಿದೆ ಟೈಮ್ ಆಲ್ರೆಡಿ. ಸೊ ಇವಾಗ ಆಲ್ಮೋಸ್ಟ್ ಟೈಮು ತುಂಬ ಆಗ್ಬಿಟ್ಟಿದೆ. ಹಾಗಾಗಿ ಇಲ್ಲಿಂದ ಇಲ್ಲಿಗೆ ಮೇನ್ ಏನಂದರೆ ಜರಿ ಫಾಲ್ಸಿಗೆ ಬೈಕ್ ಹೋಗಲ್ಲ, ಇವರು ಜೀಪಲ್ಲೇ ಹೋಗಬೇಕು. Because ಅದು ಆಫ್ ರೋಡಲ್ಲೆಲ್ಲ ಕರ್ಕೊಂಡು ಹೋಗ್ತಾರೆ. ಆಫ್ ರೋಡಲ್ಲೆಲ್ಲ ಕರ್ಕೊಂಡು ಹೋಗೋದ್ರಿಂದ ನಾವು ಇವರು ಲೋಕಲ್ಸ್ ಜೀಪಲ್ಲೇ ಹೋಗಬೇಕು. ಸೊ ಏನೋ ನನಗೆ ಇದೊಂದು ಕವರ್ ನೋಡಬೇಕು ಅನ್ನೋ ಒಂದು ಆಸೆ ಇದೆ. ಆಸೆ ಅಂದರೆ ಇದೊಂದು ಪ್ಲೇಸ್ ಕವರ್ ಮಾಡಬೇಕು ಅಂತ ಇದೆ. ಸೊ ಕೇಳೋಣ ಏನು ಹೇಳ್ತಾರೆ ನೋಡೋಣ. ಇದು ಕೇಳ್ತೀನಿ. ಜೀಪರ
ಅದು ಯಾರು ಯಾಕೆ ಹೇಳಿ?
ಟೈಮ್ ಮುಗೀತಾ ಫಾಲ್ಸಿಗೆ?
ಇದೇ ಟೈಮ್ ಹೋಗ್ಬೋದು.
ಎಷ್ಟು ಪರ್ಸನ್ಗೆ? ಪರ್ ಪರ್ಸನು
ಪರ್ ಪರ್ಸನ್ ಅಲ್ಲ, ಪರ್ ಜೀಪು.
ಪರ್ ಜೀಪ್ ಲೆಕ್ಕನಾ? ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಬ್ರೋ ಇಲ್ಲಿಂದ?
ನಲವತ್ತು.
ಹೋಗ್ತಿದ್ದಾರಾ?
ಎಷ್ಟು ಜನ ಇದ್ದಾರೆ ಸರ್ ನೀವು?
ನಾವಿಬ್ಬರಿದ್ದೀವಿ.
ಹಾಂ, ಇವ್ರಿಬ್ರು ಶೇರ್ ಮಾಡ್ಕೊಳ್ಳಿ. ಏಯ್ಟ್ ಹಂಡ್ರೆಡ್ ಆಗುತ್ತೆ.
ಹಾಂ,
ಇವ್ರಿಗೆ ಫೋರ್ ಹಂಡ್ರೆಡ್, ನಿಮಗೆ ಫೋರ್ ಹಂಡ್ರೆಡ್ ಬೀಳುತ್ತೆ.
ಹೋಗೋಣ ಬ್ರೋ, ಹೋಗೋಣ ಅಂದರೆ
ಹಾಂ, ನಮನ್ ನಮನ್.
ನಾಲ್ಕು ಜನ. ಸೊ ಫೈನಲಾಗಿ ಶೇರಿಂಗಲ್ಲೇ ಹೋಗ್ಬೇಕಂತ ಇಲ್ಲಿ. ಪರ್ ಪರ್ಸನ್ ಅಂದ್ಕೊಂಡೆ ನಾನು, ಪರ್ ಪರ್ಸನ್ ಅಲ್ಲಂತೆ, ಶೇರಿಂಗಲ್ಲಿ ಹೋಗ್ಬೇಕಂತೆ. ಸೊ ನಾಲ್ಕು ಜನ, ಯಾರನ್ನೋ ಮೂರು ಜನ ಯಾರೋ ಅಂದರೆ ಬೇರೆ ಕಪಲ್ಸ್ ಇದ್ದರು, ಅವ್ರ ಜೊತೆಗೆ ಹೋಗಿ ಅಂತ ಹೇಳಿದರೆ. ಸೊ ಹೊರಟಿದ್ದೀನಿ, let's go. ಇರಿ, ಆಫ್ ರೋಡ್ ಇದೆ, ಸಖತ್ತಾಗಿರುತ್ತೆ ಇದು ಫಾಲ್ಸು. ನಾನು ಜರಿ ಫಾಲ್ಸ್ ಪಕ್ಕಾ ಮಿಸ್ಸು ಅಂದ್ಕೊಂಡೆ, because time ಸಕ್ಕ ಟೈಮ್ ಆಗಿಬಿಟ್ಟಿತ್ತಲ್ಲ ಆಲ್ರೆಡಿ. ಈ ಟೈಮಲ್ಲಿ ಹೋಗೋಕ್ಕಾಗಲ್ಲ ಅಂದ್ಕೊಂಡೆ. ಹೆಂಗೋ ಜೀಪ್ನವರು ಹೋಗಿ ಬರ್ಬೋದು ಬನ್ನಿ ಅಂತ ಹೇಳಿದ್ರು, ಹಂಗಾಗಿ ಹೋಗ್ತಾ ಇದ್ದೀವಿ. ಫುಲ್ ಆಫ್ ರೋಡ್ ಅಂತೆ. ಟೋಟಲ್ ಅಂದರೆ up and down five kilometre, one side five kilo sorry up and down ten kilometre, one side five kilometres ಆಗುತ್ತಂತೆ. So ಚಲೋ ಚಲೋ ಚಲೋ, ಐದು kilometre full up and down, ಅದು ಆಫ್ ರೋಡ್ ಅಂತ. Ten kilometre full up and down, ಅಂದರೆ ಅಪ್ ಆ್ಯಂಡ್ ಡೌನಲ್ಲಿ ಫುಲ್ಲು ಆಫ್ ರೋಡ್ ಇರೋದು. ಸೊ ನೋಡೋಣ, ನಮ್ಮ ಕೊಡಚಾದ್ರಿನೂ ಹಿಂಗೆ ಇರೋದು, ಬಟ್ ಕೊಡಚಾದ್ರಿ ಬೆಟರಾ, ಇದು ಬೆಟರಾ, ಇಲ್ಲ ಕೊಡಚಾದ್ರಿ ಸೂಪರಾ, ಜರಿ ಫಾಲ್ಸ್ ಆಫ್ ರೋಡ್ ಸೂಪರಾ ನೋಡೋಣ. ಜೀಪಲ್ಲಿ ಆಫ್ ರೋಡ್ಸ್ ನಾನು ತುಂಬ ಮಾಡಿಬಿಟ್ಟಿದ್ನೆ. ಸೊ ಇದೊಂದು ನೋಡ್ಬಿಡೋಣ, ಆಗ್ಬಿಡ್ಲಿ. ಇಲ್ಲಿ ಜರಿ ಫಾಲ್ಸು ಆ ರೇಂಜಿಗೆ ಕೊಡಚಾದ್ರಿ ರೇಂಜಿಗೇನು ಆಫ್ ರೋಡ್ ಇಲ್ಲ, ನಾರ್ಮಲ್ ಇದೆ. ಒಂದು ತ್ರೀ ಕಿಲೋಮೀಟರ್ಸ್ ಆಗ್ಬೋದು ಅಷ್ಟೇ. ಟೆನ್ ಅಂತ ಹೇಳ್ತಾರೆ ಅಪ್ ಆ್ಯಂಡ್ ಡೌನು, ಬಟ್ ನನ್ನ ಪ್ರಕಾರ up and down six kilometres ಆಗ್ಬೋದು ಅಷ್ಟೇ ಜರಿ ಫಾಲ್ಸು. ಸೊ ಇಲ್ಲಿಂದ ನಮ್ಮ ಗಾಡಿ ಇದೆ, ಬಂದಿದ್ದ ಗಾಡಿ. ಸೊ ಇವಾಗ ನಡ್ಕೊಂಡು ಹೋಗ್ಬೇಕಂತೆ ಇಲ್ಲಿಂದ. ಎಷ್ಟು ದೂರ ಏನೋ ಒಂದು ಒಂದೆರಡು ನಿಮಿಷ ಹೋಗಿ ನಡ್ಕೊಂಡು ಹೋಗಿ ಫಾಲ್ಸ್ ಸಿಗತ್ತೆ ಅಂತ ಹೇಳಿದ್ದಾರೆ. ಸೊ ಹೋಗ್ತಾ ಇದ್ದೀವಿ ಆ ಫಾಲ್ಸಿಗೆ.
ಬಂತು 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 ಜರಿ ಫಾಲ್ಸ್ ಬಂತು. ವಾವ್, ಕ್ರೇಜಿ ಗುರು. ನಾನು ಚಿಕ್ಕಮಗಳೂರು ಎಲ್ಲ ಪ್ಲೇಸ್ ನೋಡಿದ್ದೆ ಗುರು, ಹತ್ತು ವರ್ಷ ಮುಂಚೆನೇ ಎಲ್ಲ ಪ್ಲೇಸ್ ನೋಡಿದ್ದೆ, ಬಟ್ ಇನ್ನು ಇದೊಂದು ಫಾಲ್ಸ್ ನೋಡಿರಲಿಲ್ಲ. ನೆಕ್ಸ್ಟ್ ಲೆವೆಲ್, ನೆಕ್ಸ್ಟ್ ಜಸ್ಟ್ ಸ್ಟಾರ್ಟಿಂಗಲ್ಲೇ ನೆಕ್ಸ್ಟ್ ಲೆವೆಲ್ ಕಾಣ್ತಿದೆ. ಮಳೆ ಬೇರೆ ಬರ್ತಿದೆಯಲ್ಲ, ಸೊ ಮಳೆ ಬರ್ತಿರೋದ್ರಿಂದ ನೀರು ಫುಲ್ ತುಂಬಿದೆ. ಸೊ ನೋಡಿ ಇಲ್ಲಿ ಜನಗಳೆಲ್ಲ ಇದ್ದಾರೆ. ಓ ಫಾಲ್ಸ್ ಹೆಂಗೆ ಹರಿತಿದೆಯಲ್ಲ ಗುರು. ಸೊ ಫೈನಲಿ ನೆಕ್ಸ್ಟ್ ಲೆವೆಲ್ ಗುರು ಫಾಲ್ಸು, ಬ್ಯೂಟಿ. ಯಪ್ಪ, ಟೈಮ್ ಆಗಿದ್ದು ನೋಡಿದ್ರೆ ಸಿಗಲ್ಲ ಅಂದ್ಕೊಂಡೆ, ಬಟ್ ಸಿಕ್ತು ಫಾಲ್ಸು. ನೆಕ್ಸ್ಟ್ ಲೆವೆಲಲ್ಲಿದೆ.
ಈ ತಳ್ಳ ಬೆಳ್ಳ ಮೈಯ ಕಾಂತಿಗೆ, ಸೊಂಪಾದ ನಿನ್ನ ಕೇಶರಾಶಿಗೆ, ಅಭಿಮಾನಿ ಆದೆ ನಿನ್ನ ಗುಡಿ ಕೆನ್ನೆಗೆ.
ಸೊ ಬ್ಯಾಕ್ ಟು ಬೈಕ್ ಹತ್ರ ಆಫ್ ರೋಡ್ ಮುಗಿಸಿ ಇಲ್ಲಿಂದ ಆಫ್ ರೋಡಲ್ಲಿ ಹೋಗ್ಬೇಕು ಒಂದು ಮೂರು ಕಿಲೋಮೀಟ್ರು. ಆಫ್ ರೋಡಿಂದ ಆಮೇಲೆ ಬೈಕ್ ಹತ್ರ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. So time already six thirty ಹಿಂಗೆಲ್ಲ ಆಗ್ಬಿಟ್ಟಿದೆ. So back to off road. ಸೂಪರಾಗಿದೆ falls ಮಾತ್ರ. ಸೀರಿಯಸ್ಲಿ ಸಕ್ಕತ್ ಇಷ್ಟ ಆಗ್ಬಿಡುತ್ತೆ ನಂಗೆ ಮಾತ್ರ ಜರಿ ಫಾಲ್ಸು, ನೆಕ್ಸ್ಟ್ ಲೆವೆಲು. ಓ ಸೂಪರ್ ಮಾತ್ರ. ಹ್ಞೂ ಫುಲ್ ವ್ಯೂ ಇವಾಗ ಸಿಗೋದು.
ಪುಣ್ಯ ಮಾಡಿರ್ಬೇಕು ಗುರು, ಇಂಥ ಪ್ಲೇಸ್ಗಳು ನೋಡೋಕೆ ಪುಣ್ಯ ಮಾಡಿರ್ಬೇಕು. ಕರ್ನಾಟಕದಲ್ಲಿ ಹುಟ್ಟಕ್ಕೆ ಪುಣ್ಯ ಮಾಡಿರ್ಬೇಕು, ಮಲೆನಾಡಲ್ಲಿ ಹುಟ್ಟಕ್ಕೆ ಏಳು ಏಳು ಜನ್ಮದ ಪುಣ್ಯ ಮಾಡಿರ್ಬೇಕು
ಜೀವನದ ಯಾವುದೇ ಪ್ಲೆಷರ್ ಕೂಡ ಈ ನನ್ನ ಮಲ್ನಾಡ್ ಜೀವನಕ್ಕೆ ಕಂಪೇರ್ ಮಾಡೋಕೆ ಆಗೋದೇ ಇಲ್ಲ.
ಬೇಕು. ಸೊ ಚಲೋ, ಅಲ್ಲಿ ಕತ್ಲಾಗ್ಬಿಟ್ಟಿದೆ ಆಲ್ಮೋಸ್ಟು. ರಿಟರ್ನ್ ಜರಿ ಫಾಲ್ಸಿಂದ ವಾಪಸ್ ಬರೋದನ್ನ ಆಫ್ ರೋಡ್ನ ವೀಡಿಯೋ ಮಾಡಲಿಲ್ಲ, because bore ಆಗುತ್ತೆ ಅಂತೇಳಿ ಹೋಗ್ತಾ ತೋರಿಸಿದ್ನಲ್ಲ ಹಂಗಾಗಿ. ಸೊ ಜೀಪಲ್ಲಿ ಡ್ರಾಪ್ ಹಾಕಿದ್ರು. ಈಗ ಇಲ್ಲಿಂದ ಆಲ್ಮೋಸ್ಟ್ ಆಗಿದೆ ಚಿಕ್ಕಮಗಳೂರು ಕಡೆ ಪಯಣ. ನಮ್ಮ ಬಡ್ಡೀಸ್ ಎಲ್ಲ ಸಿಕ್ಕರು. ನಮ್ಮ ಬಡ್ಡೀಸ್ ಅಂದರೆ ನಮ್ಮ ಜೊತೆಗೆಲ್ಲ ಆ ಕಡೆ ಜರಿ ಫಾಲ್ಸಿಗೆ ಬಂದವರೆಲ್ಲ ಲೇಟ್ ಆಗಿಬಿಡ್ತಲ್ಲ, ಹಾಗಾಗಿ ಅವರೆಲ್ಲ ಇವಾಗ ಸಿಕ್ಕರು ನನಗೆ. ಇಲ್ಲೇ ಹೋಗ್ತವ್ರೆ, ಬೈಕರ್ಸ್ ಇದ್ದಾರೆ, ಕಾರರ್ಸ್ ಇದ್ದಾರೆ ಇದರಲ್ಲಿ. ಸ್ವಲ್ಪ ಕೆಳಗೆ ಬಂದಿದ್ದೀವಿ ಆಲ್ಮೋಸ್ಟ್. ಕೈ ಮರಕ್ಕೊಂದು ಇರ್ಬೋದು, ಒಂದು ಟೆನ್ ಕಿಲೋಮೀಟರ್ಸ್ ಇರ್ಬೋದು. ಕೈ ಮರ ಟೋಲ್ ಇದೆಯಲ್ಲ ರಿಟರ್ನು, ಅಲ್ಲಿಗೆ ಬಂದ್ವಿ. ಇದೆ ಟೋಲು. ನಿಮಗೆ ನೈಟು ಹತ್ತು ಗಂಟೆ ಮೇಲೆ ಯಾರನ್ನೂ ಬಿಡಲ್ಲ. ಬೆಳಗಿನ ಜಾವ ಆರು ಗಂಟೆವರೆಗೂ ನಿಮ್ಗೆ ಯಾರನ್ನೂ ಇಲ್ಲಿ ಬಿಡಲ್ಲ. ನೀವೇನು ಬೆಳಗಿನ ಜಾವ ಎಲ್ಲ ಮೂರು ಗಂಟೆನೋ ಎರಡು ಗಂಟೆಗೆಲ್ಲ ಬಂದರೂ ಕೂಡ ಇಲ್ಲೇ ನಿಂತ್ಕೊಂಡು ಇಲ್ಲಿ ವೇಟ್ ಐದು ಗಂಟೆ ಆರು ಗಂಟೆ ತನಕ ವೇಟ್ ಮಾಡಿ ಆಮೇಲೆ ಹೋಗ್ಬೇಕಾಗತ್ತೆ ಒಳಗಡೆ ಮುಳ್ಳಯ್ಯನಗಿರಿ ಆ ಪ್ಲೇಸಸ್ ನೋಡೋಕ್ಕೆ. ಸೊ ಈಗ ಚಿಕ್ಕಮಂಗ್ಳೂರಿಗೆ ಹೋಗಿ ಊಟ ಮಾಡಿಕೊಂಡು ಅಲ್ಲಿಂದ ಉಳ್ಕೊಳೋದ ಇಲ್ಲ ಶಿವಮೊಗ್ಗ ಹೊರಡೋದ ಈಗ ಅಂತ ಯೋಚನೆ ಮಾಡ್ತೀನಿ. ಸೊ ಸಿಗೋಣ. ನಾನು ಇವಾಗಲೇ ಇದಕ್ಕೆ ಹೊರಡೋಣ, ಶಿವಮೊಗ್ಗ ಹೊರಡೋಣ ಅಂತಿದ್ದೀನಿ. Because ಯಾವುದೂ ಪ್ಲೇಸ್ ನೋಡೋ ಬೆಳಗ್ಗೆ ಪ್ಲೇಸ್ ನೋಡ್ಲಿಕ್ಕೆ ಯಾವುದೂ ಪ್ಲೇಸ್ ಉಳಿಸಿಲ್ಲ, ಇವತ್ತೆಲ್ಲ ನೋಡ್ಬಿಟ್ಟಿದ್ದೀನಿ ಆಲ್ಮೋಸ್ಟ್ ಅಲ್ಲೂ. ಸೊ ಸುಮ್ಮನೆ ಏನಕ್ಕೆ ಸ್ಟೇ ಆಗೋದು ಅಂತೇಳಿ ಶಿವಮೊಗ್ಗ ಹೊರಟೆ. ಶಿವಮೊಗ್ಗ ಹೊರಡ್ಬೇಕಾದ್ರೆ ಮತ್ತೆ ಚಿಕ್ಕಮಂಗ್ಳೂರಿಗೆ ನಾನೀಗ ಕೈಮರದಿಂದ ಒಂದು ಎಂಟು ಕಿಲೋಮೀಟ್ರ್ ಮುಂದೆ ಹೋಗಬೇಕು. ಎಂಟು ಕಿಲೋಮೀಟ್ರ್ ಜಸ್ಟ್ ಊಟಕ್ಕೋಸ್ಕರ ಹೋಗಿ ಮತ್ತೇನಕ್ಕೆ ವಾಪಸ್ ಬರೋದು ಅಂತ ಇಲ್ಲೇ ಬೈ ರೋಡಲ್ಲಿ ಒಂದು ಯಾವುದೋ ಒಳ್ಳೆ ಹೋಟೆಲ್ ಇದೆ. ಸೊ ಇಲ್ಲಿ ಊಟ ಮಾಡಿಕೊಂಡು ಇಲ್ಲಿಂದ ಹೊರಡೋದು. ಬರ್ತಿದ್ದೀವಿ, ಲೇಟ್ ಆಗುತ್ತೆ. ಸೊ ಬಸ್ ಎಷ್ಟು ಗಂಟೆಗಿದೆ ಅಂತ ಊಟ ಆಯಿತು. ಇಲ್ಲೇ ಶಿವಮೊಗ್ಗ ಹೋಗೋ ರೋಡಲ್ಲಿದೆ. ಚಿಕ್ಕಮಂಗ್ಳೂರಿಂದ ಜಸ್ಟ್ ಒಂದು ಟೆನ್ ಕಿಲೋಮೀಟರ್ಸ್ ಆಗ್ಬೋದು ಇದು. ಫುಡ್ ಚೆನ್ನಾಗಿಲ್ಲ, ಯಾರು ಇಲ್ಲಿ ಬರೋಕ್ಕೆ ಹೋಗ್ಬೇಡಿ. ಸೊ ಸಿಗೋಣ ಮುಂದೆ. ಬೈಕಲ್ಲಿ ಪೆಟ್ರೋಲ್ ಕಮ್ಮಿ ಇದೆ, ಸೊ ತರೀಕೆರೆ ಹತ್ರ ಇದ್ದೀನಿ. ಪೆಟ್ರೋಲ್ ಹಾಕ್ಸ್ಕೊಂಡು ಇಲ್ಲಿಂದ ಹೊರಡೋದು.
ದಾವಣಗೆರೆಗಾ?
ಹೌದು ಸರ್. ಓ, ಅಲ್ಲಿ ಮೇಲಿದ್ರ
<laughs>
ದಾವಣಗೆರೆಗೆ ಸರ್. ನಿಮ್ಗೆ ಹೆಂಗೆ ಗೊತ್ತು ದಾವಣಗೆರೆ ಅಂತ?
ಸೆವೆಂಟೀನ್ ಇತ್ತು.
ಓ ಸರ್, ನಮ್ಮ ನೋಡಿದ್ರ ನೀವು ಸರ್?
ಶಿವಮೊಗ್ಗ.
ಶಿವಮೊಗ್ಗ ನಮ್ಮ ದಾವಣಗೆರೆ ಸರ್.
ಹಾಂ, ಡೈರೆಕ್ಟ್ ದಾವಣಗೆರೆಗೆ. ಹಾಂ, ಸಂಜೆ ಇಳಿದ್ವಿ ನಾವು. ಆ ಜರಿ ಫಾಲ್ಸಿಗೆ ಹೋಗಿ ನೀವು ಹೋಗಿರ್ಲಿಲ್ವಾ? ನೀವು ಬಂದು ನಾವು ಜರಿ ಫಾಲ್ಸಿಗೆ ಹೋಗಿ ರಿಟರ್ನ್ ಬರೋಷ್ಟೊತ್ತಿಗೆ ಲೇಟ್ ಆಗಿಬಿಡ್ತು.
ಹಾಂ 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 ಹಾಂ
ಆ ಕೈಮರ ಬರೋ ಅಷ್ಟೊತ್ತಿಗೆ ತುಂಬ ಟೈಮ್ ಆಗಿಬಿಡ್ತು.
ಟೈಮ್ ಆಯ್ತು ಅಲ್ಲಿ.
ಹಾಂ, ನಮ್ಮ ಭೈ ಅವರು ಚಿಕ್ಕಮಂಗ್ಳೂರಲ್ಲಿ ಸಿಕ್ಕಿದ್ರು. ಸೊ ಅವರು ತರೀಕೆರೆಯಲ್ಲಿ ಪೆಟ್ರೋಲ್ ಹಾಕ್ಸಾಯಿದ್ರು, ಹಾಗಾಗಿ ಮಾತಾಡ್ಸ್ಕೊಂಡು ಹೊರಟಿದ್ವಿ. Okay, bye bye sir.
A few years later.
Sunday ride ಇದು. ಸೊ ಸೇಫ್ಲಿ ಏನು ತೊಂದರೆ ಇಲ್ಲದೆ ಆರಾಮಾಗಿ ಬಂದೆ ಶಿವಮೊಗ್ಗ. ಜಸ್ಟು ಅಲ್ಲಿಂದ ಹೊರಟಿದ್ದು ಎಂಟು ಕಾಲಿಗೆ, ಇಲ್ಲಿ ಬಂದಿದ್ದು ಹತ್ತುವರೆಗೋ ಹತ್ತು ಕಾಲ ಹತ್ತು ಹತ್ತು ಕಾಲೇನೋ ಆಗಿದೆ ಈಗ. ಹತ್ತುವರೆ ಹತ್ತತ್ರ ಹತ್ತುವರೆ ಆಗಿದೆ. ಸೊ ಮಜಾ ಏನು ಅಂದರೆ ಯಪ್ಪ, ಚಿಕ್ಕಮಗಳೂರು ಟ್ರಿಪ್ ಅಂತೂ ನೆಕ್ಸ್ಟ್ ಲೆವೆಲಲ್ಲಿ ಆಯಿತು. ಬಟ್ ಒಂದು ಹಿಂಸೆ ಆಗಿದ್ದು ಅಂದರೆ ನಿಮಗೆ ಶು ಏನಾಗುತ್ತೆ ಅಂದರೆ, ಇದರಿಂದ ಶಿವಮೊಗ್ಗದಿಂದ ಭದ್ರಾವತಿವರೆಗೂ ರೋಡ್ ಓಕೆ, ಒಂದು ಸ್ವಲ್ಪ ಅಂದರೆ ತುಂಬ ವರ್ಕ್ ನಡೀತಿದೆ. ಹಂಗಾಗಿ ಎಲ್ಲ ಬರೀ ಸರ್ವಿಸ್ ರೋಡಿಂದ ನಾರ್ ಮೇನ್ ರೋಡ್ಗೆ, ಮೇನ್ ರೋಡಿಂದ ಸರ್ವಿಸ್ ರೋಡ್ಗೆ ಹತ್ತು ಸಲ ಇಳಿಸು ಹತ್ತು ಸಲ ಹತ್ಸು ಇದೇ ಆಗುತ್ತೆ. ಅದು ಬಿಟ್ಟರೆ ನೆಕ್ಸ್ಟು ತರೀಕೆರೆ ಟು ಇದು ಎಲ್ಲಿ ಚಿಕ್ಕಮಂಗ್ಳೂರ್ಗೆ ಸ್ವಲ್ಪ ಸಿಕ್ಕಾಪಟ್ಟೆ ಹಾಳಾಗೋಗಿದೆ ರೋಡು. ಟೋಟಲಿ ಒಂದು ಹಂಡ್ರೆಡ್ ಕಿಲೋಮೀಟರಲ್ಲಿ ನಿಮಗೆ ಫಿಫ್ಟಿ ಕಿಲೋಮೀಟ್ರ್ ಚೆನ್ನಾಗಿರ್ಬೋದು, ಫಿಫ್ಟಿ ಕಿಲೋಮೀಟ್ರ್ ತುಂಬ ಕೆಟ್ಟದಾಗಿ ಹೋಗ್ಬಿಟ್ಟು ಕೆಟ್ಟದಾಗಿದೆ. ಸೊ ರೋಡ್ ಸರಿಯಾಗೋವರೆಗೂ ನಾನಂತೂ ಆ ಕಡೆ ಹೋಗಲ್ಲ ಗುರು. ಸೊ ಫೈನಲಿ ಮನೆಗೆ ಹೊರಟಿದ್ದೀನಿ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ love you all, bye, good night.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.